ಚಿಕ್ಕಮಗಳೂರು ನಗರಸಭೆ ಎಂಜಿ ರಸ್ತೆಯಲ್ಲಿ ಪೇ ಪಾರ್ಕಿಂಗ್ ಟೆಂಡರ್ ಕರೆದಿದ್ದು, ಈ ಯೋಜನೆಯಿಂದಾಗಿ ನಗರದ ಆಟೋ ಚಾಲಕರು ಮತ್ತು ಮಾಲೀಕರಿಗೆ ತೊಂದರೆಯಾಗುತ್ತಿದೆ. ಕೂಡಲೇ ಆ ಯೋಜನೆಯನ್ನ ಕೈಬಿಡಬೇಕೆಂದು ಆಗ್ರಹಿಸಿ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಲಾಯಿತು. ಆಟೋ ಚಾಲಕರು ಮತ್ತು ಮಾಲೀಕರು ಈಗಾಗಲೇ ಸಂಕಷ್ಟದಲ್ಲಿ ಇದ್ದಾರೆ. ಸರ್ಕಾರದ ಕೆಲವು ಹೊಸ ಯೋಜನೆಗಳಿಂದಾಗಿ ಬಾಡಿಗೆ ಇಲ್ಲದೆ ಪರದಾಡುವಂತಾಗಿದೆ. ನಗರಸಭೆ ಹೊರಡಿಸಿರುವ ಈ ಆದೇಶದಿಂದಾಗಿ ಮತ್ತೆ ನಾವು ಬಾಡಿಗೆ ಜಾಸ್ತಿ ಮಾಡುವ ಸಂಭವ ಎದುರಾಗುತ್ತೆ. ಅದಕ್ಕೆ ಆಸ್ಪದ ನೀಡಬಾರದು. ಕೂಡಲೇ ಜಿಲ್ಲಾಧಿಕಾರಿಗಳು ಈ ನಿಯಮವನ್ನ ಪರಿಶೀಲಿಸಿ ನಗರ ಆಟೋ ಚಾಲಕರು ಮತ್ತು ಮಾಲೀಕರಿಗೆ ನ್ಯಾಯ ಒದಗಿಸಬೇಕು ಎಂದು ನಗರದ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘ ಮನವಿ ಮಾಡಿತು.
ನಮ್ಮ ಆಟೋ ಚಾಲಕರಿಗೆ ಪೇ ಪಾರ್ಕಿಂಗ್ ಮಾಡಿದ್ರೆ ತುಂಬ ತೊಂದರೆ ಆಗುತ್ತೆ. ನಾವೀಗ ಬರೋಂಥ ಬಾಡಿಗೆಯಲ್ಲಿ ಇವ್ರಿಗೆ ನಾವು ಹತ್ತತ್ತು ರೂಪಾಯಿ ಎಲ್ಲ ಪಾರ್ಕಿಂಗ್ ಕೊಟ್ಕೊಂಡ್ರೆ ಬರೋಂಥ ಬಾಡಿಗೆಲ್ಲ ನಮಗೇನು ಉಳಿಯಲ್ಲ. ಆ ಹತ್ತು ರೂಪಾಯಿನ ನಾವು ಪ್ಯಾಸೆಂಜರ್ ತಲೆ ಮೇಲೆ ಹಾಕ್ಬೇಕಾಗುತ್ತೆ. ಈಗಲೇ ನಡೀತಿರೋ ಬಾಡಿಗೆಯಲ್ಲಿ ಪ್ಯಾಸೆಂಜರ್ ಆಟೋಗೆ ಸರಿ ಯಾರೂ ಹತ್ತುತ್ತಾ ಇಲ್ಲ. ಇನ್ನು ಅದರಲ್ಲೂ ಇನ್ನು ಹತ್ತತ್ತು ರೂಪಾಯಿ ನಾವು ಜಾಸ್ತಿ ಮಾಡ್ಕೊತ ಹೋದರೆ ನಮಗೆ ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ನಮಗೆ ಪೇ ಪಾರ್ಕಿಂಗನ್ನು ಕ್ಯಾನ್ಸಲ್ ಮಾಡಬೇಕು ಅಂತ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ.
ಈ ನಗರಸಭೆಯಿಂದ ಈ ಟೆಂಡರ್ ಕರೆಯುವಂಥದ್ದು ಇದು ಅವೈಜ್ಞಾನಿಕ ಅಂತೇಳಿ ಸಾರ್ವಜನಿಕವಾಗಲಿ ಇದು ವ್ಯಾಪಕವಾಗಿ ಚರ್ಚೆ ಆಗ್ತಾಯಿದೆ. ಯಾಕೆ ಅಂದರೆ ಈ ಟೆಂಡರ್ ನೀವು ಸಾರ್ವಜನಿಕವಾಗಿ ಸಂಬಂಧಪಟ್ಟಿದ್ದು ಟೆಂಡರ್ ಕರಿಬೇಕಾದ್ರೆ ಸಾರ್ವಜನಿಕರನ್ನು ಒಂದು ಸಭೆ ಕರೆದು ಸಾಧಕ ಬಾಧಕಗಳು ಚರ್ಚೆ ಮಾಡಿ ಅದರಲ್ಲಿ ಏನು ಇದು ಮಾಡ್ಬೋದು, ಸಾರ್ವಜನಿಕರಿಗೆ ಅನುಕೂಲ ಅನಾನುಕೂಲದ ಬಗ್ಗೆ ನೀವು ಚರ್ಚೆ ಮಾಡೋದು ಅಂತ ವ್ಯವಸ್ಥೆ ಆಗಿಲ್ಲ ಆಗಿಲ್ಲ ಆದರೆ ನೀವೀಗ ಏಕಾಏಕಿ ಕರೆದಿರೋದು ಈ ರೀತಿ ಯಾವುದೇ ಥರದಿಲ್ಲ. ನಾನು ಹೇಳೋದು, ಈ ನಗರಸಭೆಗೆ ನಿಮಗೆ ಏನಾದರೂ ಒಂದು ಅಭಿವೃದ್ಧಿ ಆಗಬೇಕು, ಅನುದಾನ ಬರಬೇಕು ಅಂದರೆ ನಗರಸಭೆಯಲ್ಲಿ ಜಾಗ, ನಗರದೊಳಗಡೆ ನಗರಸಭೆಯಲ್ಲಿರುವಂಥ ಜಾಗಗಳಿದ್ದಾವೆ. ಆ ಜಾಗದಲ್ಲಿ ನೀವು ಪಾರ್ಕಿಂಗ್ ಮಳಿಗೆಗಳು ಮಾಡಿ ಅದಕ್ಕೆ ಪಾರ್ಕಿಂಗಿಗೆ ಸೀಮಿತ ಅಂತ ಮಾಡಬೇಕಾದ ವ್ಯವಸ್ಥೆ ಇದೆ. ಮತ್ತು ಎಲ್ಲೂ ಒಂದು ಫುಟ್ಪಾತ್ ವ್ಯವಸ್ಥೆ ಇಲ್ಲ, ಒಂದು ಸಾರ್ವಜನಿಕವಾಗಿ ಒಂದು ಪಾರ್ಕಿಂಗ್ ಮಾಡೋವಂಥ ಒಂದು ವ್ಯವಸ್ಥೆಯೂ ಇವತ್ತಿಲ್ಲ. ಅದರಿಂದ ಏಕಾಏಕಿ ನೀವು ಈ ರೀತಿ ಕರೆದು ಸಾರ್ವಜನಿಕರ ಆಕ್ರೋಶಕ್ಕೆ ತುತ್ತಾಗೋಂಥದ್ದು ಅಲ್ಲ. ಇದನ್ನು ಮೊನ್ನೆ ಜಿಲ್ಲಾಡಳಿತದ ಜಿಲ್ಲಾಡಳಿತದವರು ನಗರಾಭಿವೃದ್ಧಿ ಇಲಾಖೆದವರು ಪರಿಶೀಲನೆ ಮಾಡಿ ಇದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಚರ್ಚೆ ಮಾಡಿ ಸಾರ್ವಜನಿಕ ಅನುಕೂಲವಾಗೋ ರೀತಿ ಮಾಡಬೇಕು ಅನ್ನೋದು ನಮ್ಮ ಒಂದು ಅಭಿಪ್ರಾಯ.
Suddi eighteen ಸದಾ ನಿಮ್ಮೊಂದಿಗೆ.